ಹಡಿಗಲ್ಲು ಚಂದುಳ್ಳ ಮೇಗಲ್ಲು ಹಡಿಗಲ್ಲು ಚಂದಳ್ಳ ಮೇಗಲ್ಲು ಚಂದ್ರಾಮತಿಯೆಂಬ ಹಿಡಿಗೂಟ ಚಂದ್ರಾಮತಿಯೆಂಬ ಹಿಡಿಗೂಟ ಹಿಡಕೊಂಡು ತಂದೆ ತಾಯಿಯರ ನೆನದೇನಾ ತಂದೆ ತಾಯಿಯರ ನೆನದೇನಾ ಅಂದುಳ್ಳ ಹಡಿಗಲ್ಲು ಚಂದುಳ್ಳ ಮೇಗಲ್ಲು ಹಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಾಮತಿಯೆಂಬ ಹಿಡಿಗೂಟ ಚಂದ್ರಾಮತಿಯೆಂಬ ಹಿಡಿಗೂಟ ಹಿಡಕೊಂಡು ತಂದೆ ತಾಯಿಯರ ನೆನದೇನಾ ತಂದೆ ತಾಯಿಯರ ನೆನದೇನಾ ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ ಎಳ್ಳು ಜಿರಿಗೆ ಬೆಳೆಯೋಳ ಭೂಮಿ ತಾಯಿ ಎದ್ದೊಂದು ನೆನದೇನಾ ಎದ್ದೊಂದು ನೆನದೇನಾ అందుళ్ళడిగల్లు చందు మేగల్ అందు అడిగల్లు చందు మేగల్ చంద్రమతి ఎంబ హిడిగూట చంద్రమతి ఎంబ హిడిగూట హిడక తందే తర నెనదేనా తందే తర నెనదేనా ಕಲ್ಲಮ್ಮ ಮಹತಾಯಿ ರಾಗಿಯ ಕಲ್ಲಮ್ಮ ಮಹತಾಯಿ ರಾಗಿಯ ಜಲ್ಲ ಜಲ್ಲಾನೆ ಮದುರಮ್ಮ ಜಲ್ಲ ಜಲ್ಲಾನೆ ಹುದುರಮ್ಮ ನಾನಿನಗೆ ಬೆಲ್ಲದಾರತಿಯ ಬೆಳಗೇನ ಬೆಲ್ಲದಾರತಿಯ ಬೆಳಗೇನ അതുളളഹടിഗല്ലോ ചതുുള്ള മേഗല്ലോ അന്തുള്ള ഹടിഗല്ലോ ചുള്ള മേഗല്ലോ ചന്ദ്രാമിയിടികൂട്ട ചന്ദ്രാമിയമ്പ ഹിഡൂട്ട ഹിടക്കൊണ്ടു തന്നെ തായിയരാ നെനദന തന്നെ തായ നെനദന ಕಲ್ಲು ಕೊಟ್ಟಮ್ಮಾಗೆ ಎಲ್ಲ ಭಾಗ್ಯವು ಬರಲಿ ಕಲ್ಲು ಕೊಟ್ಟಮ್ಮಾಗೆ ಎಲ್ಲ ಭಾಗ್ಯವು ಬರಲಿ ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ അന്തുളഹടിഗല്ലു ചുള്ള മേഗല്ലു അതുള്ളഹടിഗല്ലു ചുള്ള മേഗല്ലു ചന്ദ്രമതി എമ്പ ഹിഡൂട്ട ചന്ദ്രമതി എമ്പ ഹിടിഗൂട്ട ഹിടക്കണ്ടെ തായിയരാ നെനദന തന്നെ തായിയരാ ಆದವ ನಮ್ಮ ಜ್ವಾಳ ಉಳಿದವ ನಮ್ಮ ಹಾಡ ಆದವ ನಮ್ಮ ಜ್ವಾಳ ಉಳಿದವ ನಮ್ಮ ಹಾಡ ಈಗ ಸಾಕುವ ನಿನ್ನ ಕಲ್ಲ ಈಗ ಸಾಕುವ ನಿನ್ನ ಕಲ್ಲ ಕೈಯನ ಬೆರಳಿ ನುಂಗೂ ರಾಸವೆದವ ಬೆರಳಿ ನುಂಗೂ ರಾಸವೆದವ അന്തുളഹടിഗല്ലോ ചെന്തുള്ള മേഗല്ലോ അന്തുള്ള ഹടിഗല്ലോ ചുള്ള മേഗല്ലോ ചന്ദ്രമിയൂട്ട ചന്ദ്രമതി എമ്പ ഹിഡൂട്ട ഹിടകണ്ടെ തായിയരാ നെനദന തന്നെ തായ ಬಿಸುವ ಪದ ಚಂದ ಕುಸಿನ ದನಿ ಚಂದ ಬಿಸುವ ಪದ ಚಂದ ಕುಸಿನ ದನಿ ಚಂದ ನವಿಲಾಡೋ ನಮ್ಮ ಬಲ ಚಂದ ನವಿಲಾಡೋ ನಮ್ಮ ಒಲ ಚಂದ ಗೆಳತಿಯರ ಎಣ್ಣಿಗೆ ತವರು ಬಲು ಚಂದ ಹೆಣ್ಣಿಗೆ ತವರು ಬಲು ಚಂದ ಹಡಿಗಲ್ಲು ಚಂದುಳ್ಳ ಮೇಗಲ್ಲು ಹಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಾಮತಿಯೆಂಬ ಹಿಡಿಗೂಟ ಚಂದ್ರಾಮತಿಯೆಂಬ ಹಿಡಿಗೂಟ ಹಿಡಕೊಂಡು ತಂದೆ ತಾಯಿಯರ ನೆನದೇನಾ ತಂದೆ ತಾಯಿಯರ ನೆನದೇನಾ ಬಿಸಕ ಕುಂತಾರ ಬೇಸರ ಕಿ ನಮಗಿಲ್ಲ ಬಿಸಕ ಕುಂತಾರ ಬೇಸರಕಿ ನಮಗಿಲ್ಲ ಸುಸಿ ಹರಿದಾವ ನಮ್ಮ ಪದ ಸುಸಿ ಹರಿದಾವ ನಮ್ಮ ಪದ ಕುಸಿಗೆ ಬಂತು ಸವಿನಿದೆ ಕುಸಿಗೆ ಬಂತು ಸವಿನಿದೆ ಅಂದುಳ್ಳ ಹಡಿಗಲ್ಲು ಚಂದುಳ್ಳ ಮೇಗಲ್ಲು ಅಂದುಳ್ಳ ಹಡಿಗಲ್ಲು ಚಂದುಳ್ಳ ಮೇಗಲ್ಲು ಎಂಬ ಹಿಡಿಗೂಟ ಚಂದ್ರಾಮತಿ ಎಂಬ ಹಿಡಿಗೂಟ ಹಿಡಕೊಂಡು ತಂದೆ ತಾಯಿಯರ ನೆನದೇನಾ ತಂದೆ ತಾಯಿಯರ ನೆನದೇನಾ Tandeta de era